ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಸಂದರ್ಭದಲ್ಲಿ ಧರ್ಮದ ಕಾಲಂನಲ್ಲಿ ಹಿಂದೂ ಬರೆಸಲು ಹಾಗೂ ಜಾತಿ ಮತ್ತು ಉಪಜಾತಿ ಕಾಲಂನಲ್ಲಿ ಹಟಗಾರ ಕುಲಕಸುಬು ಕಾಲಂನಲ್ಲಿ ನೇಕಾರಿಕೆ ಎಂದು ಬರೆಸಬೇಕೆಂದು ಕಲಬುರಗಿ ಜಿಲ್ಲಾ ಹಟಗಾರ ಸಮಾಜ ಸಂಘ ಪತ್ರಿಕಾಗೋಷ್ಠಿ ಮೂಲಕ ತಿಳಿಸಲಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಕಲಬುರಗಿ ಜಿಲ್ಲಾ ಹಟಗಾರ ಸಮಾಜ ಸಂಘದ ಅಧ್ಯಕ್ಷರು, ಸಮಾಜದ ಸಭೆ ಕರೆದು ಒಗ್ಗೂಟಿನಿಂದ ಈ ನಿರ್ಧಾರವನ್ನ ಕೈಗೊಂಡಿದ್ದು, ಯಾವುದೇ ವೃತ್ತಿ ಮಾಡ್ತಾ ಇದ್ರೂ ಸಹ ನೇಕಾರಿಕೆ ಎಂದು ಬರೆಸಬೇಕು. ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲಾ ಹಟಗಾರ ಸಮಾಜದವರು ಸಹ ಲಿಂಗಾಯತ ಹಟಗಾರ ಎಂದು ಬರೆಸದೆ ಕೇವಲ ಹಟಗಾರ ಎಂದು ಬರೆಸಬೇಕು. ಇದರಿಂದ ಕರ್ನಾಟಕದಲ್ಲಿ ಹಟಗಾರರ ಜನಸಂಖ್ಯೆ ಎಷ್ಟಿದೆ ಎಂಬುದು ಖಚಿತ ಮಾಹಿತಿ ದೊರೆಯಲಿದೆ. ಆದ್ದರಿಂದ ಸಮಾಜದವರು ಹಟಗಾರ ಎಂದು ಬರೆಸಬೇಕು, ಧರ್ಮ ಕಾಲಂನಲ್ಲಿ ಹಿಂದೂ ಎಂದು ಬರೆಸಬೇಕು ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮನವಿ ಮಾಡಿದ್ದಾರೆ.
ನಮ್ಮ ಸಮಾಜದ ಬಂಧುಗಳು ಕಲಬುರಗಿ ಜಿಲ್ಲೆ ಆಗಿರ್ಬೋದು, ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕದ ಅನೇಕ ಭಾಗಗಳಲ್ಲಿ ನಮ್ಮ ಸಮಾಜ ಕಲಬುರಗಿ ಅಲ್ಲದೆ ಕಲ್ಯಾಣ ಕರ್ನಾಟಕದ ನಮ್ಮ ಹಟಗಾರ ಸಮಾಜದ ಬಂಧುಗಳು ಈಗಾಗಲೇ ಬಹಳ ಗೊಂದಲಕ್ಕೀಡಾಗಿದ್ದಾರೆ. ಯಾಕೆ ಅಂತಂದರೆ ಸರ್ಕಾರವು ಈ ಒಂದು ಜಾತಿ ಗಣತಿಯಲ್ಲಿ ಅನೇಕ ಗೊಂದಲಗಳನ್ನು ಉಂಟು ಮಾಡಿದೆ. ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆಯಬೇಕಾದರೆ ಉದ್ದೇಶ ಏನಂತಂದರೆ, ನಮ್ಮ ಸಮಾಜದ ಬಂಧುಗಳು ಈಗಾಗಲೇ ಅನೇಕ ಜಾತಿಗಳು ಸೇರ್ಪಡೆಯಾಗಿದೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ನೇಕಾರ, ಆಮೇಲೆ ಕ್ರಿಶ್ಚಿಯನ್ ಅನೇಕ ಜಾತಿಗಳು ಇದರಲ್ಲಿ ಸೇರ್ಪಡೆ ಆಗಿ ಬಹಳ ಗೊಂದಲಕ್ಕೀಡಾಗಿದ್ದಾರೆ. ಅದಕ್ಕೆ ನಾವು ನಮ್ಮ ಸಮಾಜದ ಬಂಧುಗಳಿಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ಮುಖಾಂತರ ತಿಳಿಯಪಡಿಸುವುದೇನೆಂದರೆ, ತಾವು ಯಾವುದೇ ನಮ್ಮ ಹಟಗಾರ ಸಮಾಜದ ಬಂಧುಗಳು ಕಲ್ಯಾಣ ಕರ್ನಾಟಕದಲ್ಲಿ ಆಗಲಿ, ಕಲಬುರಗಿ ಜಿಲ್ಲೆಯಲ್ಲಾಗಲಿ ಯಾವುದೇ ಗೊಂದಲಕ್ಕೀಡಾಗದೇ ನಾವು ನಮ್ಮ ಧರ್ಮದ ಕಾಲಂನಲ್ಲಿ ನಾವು ಈಗಾಗಲೇ ಮೊನ್ನೆ ನಮ್ಮ ಎಲ್ಲ ಸಮಾಜದ ಬಂಧುಗಳು ವಿಶೇಷ ಸಭೆ ಕರೆದು ನಾವು ಒಕ್ಕೂರಿನಿಂದ ನಿರ್ಧಾರ ಮಾಡಿದ್ದೇವೆ. ಹಾಗೂ ನಮ್ಮ ಸಮಾಜದ ಗುರು ಹಿರಿಯರು ಹಾಗೂ ನಮ್ಮ ಸಮಾಜದ ಸ್ವಾಮೀಜಿಗಳು, ಕರ್ನಾಟಕ ರಾಜ್ಯದ ಹಟಗಾರ ಸಮಾಜದ ಕೂಡ ಇದೇ ಒಂದು ನಿರ್ಣಯ ಅಲ್ಲಿ ಕೈಗೊಳ್ಳಲಾಗಿದೆ. ನಾವು ಕೂಡ ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಈ ನಿರ್ಣಯ ಒಗ್ಗಟ್ಟಿನಿಂದ ನಾವು ಕೈಗೊಂಡಿದ್ದೇವೆ. ಅದೇನಂತಂದರೆ, ಧರ್ಮದ ಕಾಲಂನಲ್ಲಿ ನಮ್ಮ ಸಮಾಜ ಬಾಂಧವರು ಹಿಂದೂ ಅಂತ ಬರೆಸಬೇಕಂತೇಳಿ ನಾವೆಲ್ಲ ನಿರ್ಣಯ ಕೈಗೊಂಡಿದ್ದೇವೆ. ಅದೇ ರೀತಿಯಾಗಿ ಜಾತಿ ಮತ್ತು ಉಪಜಾತಿ ಕಾಲಂನಲ್ಲಿ ನಾವು ಹಟಗಾರ್ ಅಂತ ಬರೆಸ್ಬೇಕಂತೇಳಿ ನಮ್ಮ ಜಾತಿ, ನಮ್ಮ ಜನಾಂಗದವರಿಗೆ ಎಲ್ಲರಿಗೆ ನಾವು ಈ ಮುಖಾಂತರ ತಿಳಿಸ್ಪಡಿಸ್ತೇವೆ. ಕುಲ ಕಸುಬು ಕಾಲಂನಲ್ಲಿ ನೇಕಾರಿಕೆ ಅಂತ ಬರೆಸ್ಬೇಕಂತೇಳಿ ನಾವು ಈಗಾಗಲೇ ನಿರ್ಣಯ ಕೈಗೊಂಡಿದ್ದೇವೆ. ಈ ಮೂರು ನಾವು ಅತಿ ಮುಖ್ಯ ಅಂಶಗಳು. ಯಾವುದೇ ಗೊಂದಲಕ್ಕೀಡಾಗದೆ ನಮ್ಮ ಹಟಗಾರ ಸಮಾಜದ ಬಾಂಧವರು ಎಲ್ಲಿದ್ದಲ್ಲೇ ಒಕ್ಕೂರಿನಿಂದ ಹಟಗಾರ ನಮ್ಮ ಜಾತಿ ಹಟಗಾರ ಅಂತ ಬರೆಸಬೇಕು. ಉಪಜಾತಿಯಲ್ಲೂ ಕೂಡ ಹಟಗಾರ ಅಂತ ಬರೆಸಿ, ಹಿಂದೂ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸಿ, ನೇಕಾರಿಕೆ ಯಾಕಂತಂದರೆ ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ನೇಕಾರ ಸಮಾಜದ ಬಾಂಧವರು ಎಷ್ಟಿದೆ ಅಂತ ಹೇಳಿ ಅದಕ್ಕೆ ಕುಲ ಕಸಬು ನಾವು ನೇಕಾರಿಕೆ ಅಂತ, ಯಾಕಂದ್ರೆ ನಮ್ಮ ತಾತ ಮುತ್ತಾತನಿಂದ ನಮ್ಮ ಸಮಾಜದ ಪರಂಪರೆ ಆಗಿದೆ. ನಾವು ಅದಕ್ಕೋಸ್ಕರ ನಾವು ಕುಲಕಸುಬು ಕಾಲಂನಲ್ಲಿ ನೇಕಾರ ಅಂತ ಬರ್ಸ್ಬೇಕಂತೇಳಿ ನಾವು ಈ ಮುಖಾಂತರ.
Bureau report, SSV news, Kalaburagi.